Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬುಧವಾರ, ಟೈಮ್ ಬಂದು ಏಳು ಗಂಟೆ ಆಯಿತು. ಸೊ ನಿಮಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಡೈಲಿ ರ್ಯಾಂಡಮ್ ಬ್ಲಾಗು ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ. ಹಿಂಗೆ ಮಾಡಿದ್ರು ಟೈಮ್ ಆಗೋಗುತ್ತೆ. ಐದೂವರೆಗೆ ಎದ್ದಿದ್ದು ಆಯಿತಾ. ಐದೂವರೆಗೆ ಎದ್ಬಿಟ್ಟು ನೀರಿಟ್ಟು ತಿರ್ಗಾ ಮಲ್ಕೊಂಡು ಆರೂವರೆಗೆ ಎದ್ದಿರೋದು. ಫೈನಲಿ ಇವಾಗ ಹೋಗ್ಬೇಕು. ಬೇಗ ಹೋಗೋಣ ಅಂತ ಅಂದ್ಕೊಂಡ್ರೆ ಲೇಟೇ ಆಗೋಗುತ್ತೆ ಗೊತ್ತಾ. ಬಾ ಬೇಗ. ಕಣ್ಣು ಏನೋ ಕಚ್ಬಿಟ್ಟು ಊದ್ಕೊಬಿಟ್ಟೈತೆ ಕಣ್ಣು, ಇದು ಊದ್ಕೊಬಿಟ್ಟೈತೆ ತಾನೆ, ಕಾಣಿಸ್ತೈತಾ ಇದು?
ಯಾವುದು? ಏನು?
ಹಿಂಗೆಲ್ಲ ಬಿಟ್ಕೋಬಾರ್ದು ಮುಂದೆ, ಗೊತ್ತಾ? ನಮ್ಮೂರು ಹೇಳೋದು. ವೀಡಿಯೋ ಮಾಡ್ತಾಯಿದ್ರು ಬೇಗ ಹಾಕ್ಕೊಡಲ್ಲ, ಹಂಗೆ ಹೋಗೋದು. ಚೆನ್ನಾಗಿ ಮಳೆ, ರಾತ್ರಿ ಎಲ್ಲ ಮಳೆ ಹುಯ್ದೈತೆ, ಚೆನ್ನಾಗಿ ಮಳೆ ಹುಯ್ದು ನಿಂತೈತೆ. ರೋಡೆಲ್ಲ ಫುಲ್ ಗಲೀಜಾಗ್ಬಿಡುತ್ತೆ ಮಳೆ ಬಂದರೆ. ಅದೊಂದು ಇಷ್ಟ ಆಗಲ್ಲ. ಮಳೆ ಇಷ್ಟ, ರೋಡ್ ಗಲೀಜಾಗ್ಬಿಡುತ್ತೆ, ಅದೊಂದೇ ಕಷ್ಟ. ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಲೇಟ್ ಆಯಿತು, ಯಾವಾಗಲೂ ಆರೂವರೆಗೆಲ್ಲ ಹೊಂಟೋಗ್ತಾ ಇದ್ದು, ಇವತ್ತು ಏಳು ಗಂಟೆ ಆಯಿತು. ಅದೇ ಅಲ್ಲಿರೋ ಪುರೋಹಿತರು ಹೇಳ್ತಾಯಿದ್ರು, ಅಯ್ಯೋ ನಾನು ಬರಲ್ಲ ಅಂದ್ಕೊಂಡೆ ಇವತ್ತು. ಅಂದರೆ ನಾವು ಇಬ್ಬರಲ್ಲಿ ಒಬ್ಬರಾದರೂ ಹೋಗೇ ಹೋಗ್ತೀವಿ, ಇಬ್ಬರು ಒಟ್ಟಿಗೆ ಹೋಗೋದೇ ಜಾಸ್ತಿ ನಾವು. ಸರಿ ಅಂದ್ಬಿಟ್ಟು ಒಬ್ಬರು ಹೋಗಿಲ್ಲ ಅಂದ್ರೂ ಕೇಳ್ತಾರೆ, ಎಲ್ಲಿ ಮೇಡಮ್ ಅವ್ರು ಬಂದಿಲ್ಲ ಅಂತ. ನಾನು ಒಂದೊಂದು ಸತಿ ಹೋಗೋಕ್ಕಾಗಲ್ಲ, ಹೋಗಿರಲ್ಲ. ಅವಾಗ ಕೇಳ್ತಾರೆ ಎಲ್ಲಿ ಮೇಡಮ್ ಅವ್ರು ಬಂದಿಲ್ಲ ಅಂತ. ಸ ಸೋಮವಾರ ಹುಣ್ಣಿಮೆ ಇತ್ತು, ಸತ್ಯನಾರಾಯಣ ಪೂಜೆ ಇತ್ತು. ಆವತ್ತಿನ ಪ್ರಸಾದ ಮಾರನೇ ದಿನ ನಮಗೋಸ್ಕರ ಎತ್ತಿಕ್ಕಿದ್ರು. ಗೊತ್ತು ನೀವು ಬರ್ತೀರಾ ಅಂತ, ತಗೊಳ್ಳಿ ಸತ್ಯನಾರಾಯಣ ಪೂಜೆ ಪ್ರಸಾದ ಎತ್ತಿಕ್ಕಿದ್ದೀನಿ ಅಂತ ಹೇಳಿ ಕೊಟ್ಟರು. ಎಲ್ಲರಿಗೂ ಪರಿಚಯ ಆಗ್ಬಿಟ್ಟಿದ್ದೀವಿ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರಲ್ಲಿ. ಇನ್ನು ದೇವಸ್ಥಾನದಿಂದ ಬರುವಾಗ ಪೆಟ್ರೋಲ್ ಖಾಲಿ ಆಯಿತು ಸರ್ ಅಂದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು, ಇದು ಅಲ್ಲಿ ನೋಡಿದ್ವಾ ತಿನ್ನಬೇಕು ಅಂತ ಆಸೆ ಆಯಿತು. ಇದು ತಾಟಿಲಿಂಗ್ ಅಂತ ಹೇಳ್ತಾರಲ್ವ, ಒಬ್ರೊಬ್ರು ಒಂದೊಂದು ಹೆಸರು ಹೇಳ್ತಾರೆ, ಒಂದೊಂದು ಕಡೆ ಗೊತ್ತಿಲ್ಲ. ಟೈಮ್ ಬಂದು ಒಂಬತ್ತುವರೆ ಆಯಿತು. ಬಂದು ನಾಷ್ಟ ಮಾಡೋಕ್ಕಾಗಲ್ಲ, ಇನ್ನು ಕಾಲು ಅವರ್ ಆಯ್ತು ಅಷ್ಟೇ. ಅದಕ್ಕೆ ಬರುವಾಗ ಹೋಟ್ಲಲ್ಲೇ ಮಸಾಲೆ ದೋಸೆ ತಗೊಂಡು ಮನೆಗೆ ಬಂದೆ. ಸೊ ಅಷ್ಟೇ ಅಷ್ಟೇ ಅಷ್ಟೇ. ಇವತ್ತು ಚೆನ್ನಾಗಿತ್ತು. ಅಂದರೆ ಯಾವಾಗಲೂ ಲೇಟಾಗಿ ಮಹಾಮಂಗಳಾರತಿ ಆಗೋದು, ನಾವು ಬಂದು ನಾವಿದ್ದಾಗ ಯಾವತ್ತೂ ಆಗಿರಲಿಲ್ಲ. ಇವತ್ತು ಮಹಾಮಂಗಳಾರತಿ ಆಯಿತು, ನಾವಿದ್ದಾಗಲೇ ಚೆನ್ನಾಗಿತ್ತು. ಓಕೆ, ಫಸ್ಟ್ ನಾಷ್ಟ ಮಾಡೋಣ, ಹೊಟ್ಟೆ ಹಸ್ತೈತೆ. ಕೀ ಏ ಯಾಕೆ ಹೊಡಿತೀಯ ಮಗುಗೆ? ಏನು ಮಾಡಿದೆ ನಿನಗೆ?
ಬಾಯಿ.
ಅಲ್ಲ ಅಲ್ಲ ಅಲ್ಲ.
ಕಟಾಕಿದ್ರೆ ಹಿಂಗೇನಾ ನೀನು? ಹಾಂ ನೋಡು, ಕಟಾಕದೇನು ಇಲ್ಲಿ ನೋಡು, ಮನೆ ಫುಲ್ ಓಡಾಡೋ ಥರ ಕಟಾಕಿದ್ದೀನಿ ನಾನು, ಆದರೂ ಒದ್ಲಾಡ್ತಾನೆ. ಏ ಏನೋ ಕೊಡ್ಬೇಕೇನು ನೋಡೋದು ನೀವು. ಹೋಗಿ ಒದೆ ಕೊಡ್ತಾನೆ, ಒದೆ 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 ಒದೆ. ಇನ್ನು ಅಲ್ಲಿಂದ ಬರುವಾಗ ಒಂದೇ ಸತಿ ನಾಷ್ಟ ತೊಗೊಂಡು ಮನೆಗೆ ಬಂದು, ಯಾಕಂದರೆ ಟೈಮ್ ಆಗೋಗಿತ್ತು ಬರೋಷ್ಟರಲ್ಲಿ. ಸರಿ ಅಂದ್ಬಿಟ್ಟು ನಾಷ್ಟ ತೊಗೊಂಬಂದು ನಾಷ್ಟ ತಿಂದು, ತಿಂದಮೇಲೆ ಕಾಫಿ ಕುಡಿದ್ರೇ ಒಂಥರ ಸಮಾಧಾನ ಅನ್ಸೋದು, ಇಲ್ಲಾಂದರೆ ತಿಂದಿದ್ದು ಸಮಾಧಾನನೇ ಆಗಲ್ಲ.
ಕಾಫಿ ಕುಡಿಯಲ್ಲ.
ಅದೇನೋ ಕಾಫಿಗೆ ತುಂಬ ಅಡಿಕ್ಟ್ ಆಗಿಬಿಡ್ತೀವಿ. ನಾನಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಆಯಿತಾ. ಒನ್ ಟೈಮ್ ನನಗೆ ಬೆಳಗ್ಗೆ ಸಂಜೆ ಕಾಫಿ ಕುಡಿಲೇಬೇಕು. ಸಂಜೆ ಕುಡ್ದಿಲ್ಲ ಅಂದರೂ ನನಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಕಾಫಿ ಕಾಫಿ ಕುಡಿಲೇಬೇಕು. ಸರಿ ಅಂದ್ಬಿಟ್ಟು ನೆಕ್ಸ್ಟು ಪಾರ್ಕ್ ಹೋಗಿ, ಸಾಯಂಕಾಲ ಪಾರ್ಕ್ ಹೋಗ್ಬಿಟ್ಟು ಬಂದು ನಮ್ಮಮ್ಮ ಬರುವಾಗ ಗೋಬಿ ತಿನ್ನಬೇಕು ಅಂದರು. ಈ ಗೋಬಿ ತಿನ್ನೋಕೆ ಹೋದಾಗ ಒಂದೇ ಒಂದು ನೆನಪಾಗುತ್ತೆ, ಯಾರೋ ಒಬ್ಬರು ಕಣ್ಣಾಕಿದ್ರು ಹೊಟ್ಟೆ ನೋವು ಬಂತಂತ. ಅದ್ರ ವೀಡಿಯೋದಲ್ಲಿ ಹಾಕಿದ್ದೆ ನಾನು. ಈ ಸತಿನೂ ತಿರ್ಗಾ ಅಲ್ಲೇ ಹೋಗಿ ಗೋಬಿ ತಿಂದು ಅದನ್ನೇ ನೆನೆ ಮಾತಾಡ್ತಾ ಇದ್ದು. ಇನ್ನು ನೆಕ್ಸ್ಟು
ಏನು ಗೊತ್ತಾ, ಟ್ರಿಪ್ಗೆ ಹೋಗೋಕ್ಕೆ ಒಂದು ಜೊತೆ ಬಟ್ಟೆ ಎತ್ಕೊಂಡು ಹೋಗ್ಬೇಕಷ್ಟೇ. ಹೋದ ಸತಿ ತಗೊಂಡೋಗಿದ್ದು ತುಂಬ ದೊಡ್ಡ ಬ್ಯಾಗ್ ಆಗೋಯ್ತು, ಹೊತ್ಕೊಂಡು ಹೋಗೋಕ್ಕೆ ಆಗಲ್ಲ. ಫಸ್ಟೇ ಅಲ್ಲಿ ಬಸ್ಸು ಅದೆಲ್ಲ ಕಷ್ಟ. ಅದಕ್ಕೆ ಈ ಸತಿ ಚಿಕ್ಕ ಬ್ಯಾಗ್. ನನಗಲ್ಲ ಇದು, ನಮ್ಮಮ್ಮಂಗೆ. ಅವ್ರಿಗೆ ಒಂದು ಒಂದು ಜೊತೆ ಅಷ್ಟೇ ಅಲ್ವಾ ಬಟ್ಟೆ, ಅದಕ್ಕೆ ತಗೊಂಬಂದು ಹೋಗಿ. ಇನ್ನೂ ಹೋಗೋದೆಲ್ಲೋ ಐತೆ ಅಮ್ಮ, ಕರೆಕ್ಟಾಗಿ ತೋರ್ಸಮ್ಮ. ಇನ್ನೂ ಹೋಗೋದೆಲ್ಲೋ ಐತೆ, ಅದಕ್ಕೆ ಇವಾಗಲೇ ಎಲ್ಲ ರೆಡಿ ಮಾಡ್ಕೊತವ್ರೆ. ಹಾಂ, ಎಷ್ಟಮ್ಮ bag?
Three hundred.
Three hundred. ಅವನು ಆ ಹುಡುಗ ಹೇಳ್ದ, ಇಷ್ಟುದ್ದ ಅವನೇ ಎಷ್ಟು ವ್ಯಾಪಾರ ಮಾಡ್ತಾನೆ ಅಂತೀರಾ? ಫೋರ್ ಹಂಡ್ರೆಡ್ ಹೇಳ್ದ್ನಾ? ಫೋರ್ ಹಂಡ್ರೆಡ್ ಹೇಳ್ದ ಈ ಬ್ಯಾಗಿಗೆ. ನಾವು ಟೂ ಹಂಡ್ರೆಡ್ ಕೇಳ್ದು, ಕೊಡಲೇ ಇಲ್ಲ ಅವನು. ತ್ರೀ ಹಂಡ್ರೆಡ್ ಲಾಸ್ಟ್ ತಗೊಂಡು ಬಂದು ಅಷ್ಟೇ. ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಆಯಿತಾ, ಬಾಯ್. ಹೋದ ಸತಿ ತಿಂಡಿ ಎಲ್ಲ ತಗೊಂಡೋಗಿದ್ದೆ, ಈ ಸತಿ ಬ್ಯಾಗಲ್ಲಿ ಯಾವ ತಿಂಡಿ ಹೊತ್ಕೊಂಡು ಹೋಗ್ತೀಯ? ಆಗಲ್ಲ, ಸಪ್ರೇಟ್ ಬ್ಯಾಗ್ ಎತ್ಕೋಬೇಕಷ್ಟೇ ನೀನು. ಬಟ್ಟೆ ಪ್ಯಾಕಿಂಗು ಆಗೋಯ್ತಲ್ಲಮ್ಮ, ಇನ್ನೇನು ಇಲ್ಲ.
ಏನೇ ಸಾಕಾಯ್ತಾ?
ಇಲ್ಲ ನೋಡು, ಅಷ್ಟೇ.
ಅಷ್ಟೇ
ಹಾಂ
ಸಾಕು, ಮಸ್ತು
ತೋರ್ಸು. ಇರು,
ಸಾಕು. ಹ್ಞೂ
ಇನ್ನು ಎಷ್ಟು ದಿನ ಆಯ್ತು ಹೇಳು? ನೆಕ್ಸ್ಟ್ ವಾರನಾ?
ಇವತ್ತು ಡೇಟ್ ಎಷ್ಟೇ? ಹದಿನೈದು.
ಇಪ್ಪತ್ತೇಳಕ್ಕೆ ಇರೋದಲ್ವಾ?
ಹಾಂ, ಇಪ್ಪತ್ತಾರು. ಹ್ಞೂ ಹಾಂ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಇನ್ನು ಒಂಬತ್ತು ದಿವಸ ಐತೆ ಮೈಯಿನ್ ಟ್ರಿಪ್ಗೆ ಹೋಗೋಕ್ಕೆ.
ನಮ್ಮ ಅಲ್ಲಿ ನೋಡ, ಅಲ್ಲಿ ಸ್ವಲ್ಪ ಪ್ಯಾಕಿಂಗು ಬ್ಯಾಗ್, ಸ್ಕೂಲ್ ಬ್ಯಾಗ್ ತಗೊಂಡವ್ರಿ ನಾಳೆಯಿಂದ ಸ್ಕೂಲ್ಗೆ ಹೋಗಕ್ಕೆ.
ಊರಿಗೆ ಹೋಗೋಕ್ಕೆ, ಊರಿಗೆ ಹೋಗಿ
ಯಾವ ಬ್ಯಾಗು ಎಷ್ಟು ಕೊಡೋದು ಹೇಳು, ರೇಟ್ ರೇಟ್ ಹೇಳು.
ಅಂದಾಜು ಹೇಳು.
ಪೂಮಾ ಬ್ರ್ಯಾಂಡ್ ಆಗಂದ್ರೆ ಒಂದು ಐನೂರು ರೂಪಾಯಿ ಆಗುತ್ತೆ.
ನಿನ್ನ ಕರ್ಕೊಂಡೋಗಿ ನಿಲ್ಲಿಸ್ಬೇಕು, ರೇಟ್ ಮಾತಾಡಪ್ಪ ಅಂತ.
ಅಲ್ಲ, ನಾನು ನಪ್ಪ ಮುನ್ನೂರು ರೂಪಾಯಿನ ನಾನು ಜಾಸ್ತಿ ಕೊಟ್ಟೆ ಅಂತ ಹೊಟ್ಟೆ ಉರಿತೈತೆ.
ಇನ್ನೂರು ರೂಪಾಯಿ ಕೇಳಿದ್ರು.
ಇನ್ನೂರು ರೂಪಾಯಿ ಕೇಳಿದೆ ನಾನು.
ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಚೆನ್ನಾಗೈತೆ ಕ್ವಾಲಿಟಿ ಬ್ಯಾಗ್.
ಅದಕ್ಕೆ ಸಾಕಲ್ವಾ? ಒಂದು ಜೊತೆ ಬಟ್ಟೆ ಇಟ್ಟಿದ್ದೀನಿ.
ಹೋದ ಸತಿ ಏನು ತೊಗೊಂಬಂದಿರಿ?
ಏನೂ ಇಲ್ಲ, ಬರೀ ಬಟ್ಟೆ ಒಂದು ಬೆಡ್ಶೀಟ್ ಅಷ್ಟೇ.
ನಮ್ಮ ರಾಯರಿಗೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಫಸ್ಟು ನಮ್ಮ ಮನೇಲಿ ಪೂಜೆ ಆಗಿಬಿಟ್ರೆ ಒಂದು ಸಮಾಧಾನ ಅನಿಸುತ್ತೆ.
ಟೈಮ್ ಹತ್ತು ಗಂಟೆ ಆಯ್ತು, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಲೇಟ್ ಆಗೋಯ್ತು ಇವತ್ತು ಎಲ್ಲ ಪೂಜೆ ಮಾಡೋಷ್ಟರಲ್ಲಿ. ಎದ್ದಿದ್ದು ಆರೂವರೆ ಆಯಿತಾ, ಆದರೂ ಹತ್ತು ಗಂಟೆ ಆಯಿತು.
ಆರೂವರೆ ಆಗುತ್ತಾ?
ಆರೂವರೆಗೆ ಎದ್ದಿದ್ದು. ಫೈನಲಿ ಇವಾಗ ಮನೆಗೆ ಬಂದೆ. ಟೈಮ್ ಹತ್ತುವರೆ ಆಯಿತು. ತುಂಬಾ ಜನ ಇದ್ದರು ಇವತ್ತು ದೇವಸ್ಥಾನದಲ್ಲಿ, ಹೆವಿ ಜನ ಅಂತ ಹೇಳ್ತೀರಾ. ಗುರುವಾರ ಬೇರೆ ಅಲ್ವಾ, ತುಂಬಾ ಜನ ಇದ್ದರು. ಹ್ಞೂ ನಮ್ಮ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತಲೇ ನಾನು ಕೇಳ್ಕೊಳೋದು. ಯಾರು ನಮಗೆ ಕೆಟ್ಟದ್ದು ಮಾಡೋದು ಬೇಡ, ನಾವು ಯಾರಿಗೂ ಕೆಟ್ಟದ್ದು ಮಾಡೋದು ಬೇಡ, ಅಷ್ಟೇ ಅಷ್ಟೇ. ನಮ್ಮ ರಾಯರನ್ನ ನಂಬಿದವರು ಯಾರು ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋಕ್ಕೆ ಚಾನ್ಸೇ ಇಲ್ಲ ಬಿಡಿ. ಅದು ಏನಂತಾರೆ, ಆ ಮನಸ್ಥಿತಿನೂ ನಮ್ಮ ರಾಯರು ನಮಗೆ ಕೊಡಲ್ಲ. ಎಷ್ಟೇ ಅವ್ರ ಮೈಂಡಲ್ಲಿ ಕೆಟ್ಟದಾಗಿ ಇದ್ರೂ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬೇಕು, ಬೇರೆಯವ್ರ ಬಗ್ಗೆ ಮಾತಾಡಬೇಕು ಅಂತ ಇದ್ರೂ ನಮ್ಮ ರಾಯರನ್ನ ಪೂಜೆ ಮಾಡಿದವರು ಆ ಮನಸ್ಥಿತಿ ತೆಗ್ದಾಕ್ಬಿಡ್ತಾರೆ. ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ತೋರಿಸ್ಕೊಡ್ತಾರೆ ಇವರು. ನನಗಂತೂ ತುಂಬ ತೋರಿಸ್ಕೊಟ್ಟವ್ರೆ. ಅವ್ರ ಬಗ್ಗೆ ಹೇಳೋಕ್ಕೆ ನನಗೆ ಸಾಲದೇ ಇಲ್ಲ. ತುಂಬ ಒನ್ ಇಯರ್ ಆಯಿತು ನಾನು ಅವ್ರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು. ಆದರೆ ಒನ್ ಇಯರಿಂದ ತುಂಬ ಚೆನ್ನಾಗೇ ಇದ್ದೀವಿ. ನಮ್ಮ ಮನೆಗೆ ಬಂದಿದ್ದು ತುಂಬ ಕಷ್ಟಕಾಲದಲ್ಲೇ ಬಂದಿದ್ದಾರೆ ಅವರು, ಆಯಿತಾ. ಅದು ಬಂದು ಹೇಳೋಕ್ಕೆ ಸಾಲಲ್ಲ, ತುಂಬ ಕಷ್ಟ ಕಾಲದಲ್ಲೇ ನಮ್ಮ ಮನೆಗೆ ಬಂದಿದ್ದಾರೆ. ಅವ್ರು ಬಂದಮೇಲೆ ನಮಗೆ ಎಲ್ಲನೂ ಚೆನ್ನಾಗೈತೆ. ನಮ್ಮ ಏನೇ ಕೆಲಸ ಮಾಡಬೇಕು ಅಂದ್ರೂ ಅದ್ರ ಜೊತೆ ಅವ್ರು ಇದ್ದೇ ಇರ್ತಾರೆ. ಅವ್ರನ್ನ ಕೇಳಿನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಾಗಿರ್ಬೋದು, ನಾನು ರಾಯರನ್ನ ಕೇಳಿನೇ ಸ್ಟಾರ್ಟ್ ಮಾಡಿರೋದು. ಫಸ್ಟ್ ಒಂದು ಸತಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ, ಆಯಿತಾ. ಆವಾಗ ಒಂದು ಮೂರು ನಾಲ್ಕು ವೀಡಿಯೋ ಹಾಕ್ಬಿಟ್ಟು ನಾನು ಡಿಲೀಟ್ ಮಾಡಿಬಿಟ್ಟೆ. ಅದೇನಕ್ಕಂತ ನನಗೆ ಎರಡು ಮನಸ್ಸಿತ್ತು, ಬೇಕಾ ಬೇಡವಾ, ಹಾಕ್ಬೇಕಾ ಬೇಡವಾ, ಯೂಟ್ಯೂಬ್ ಮಾಡಬೇಕಾ ಬೇಡವಾ ಅನ್ನೋದೇ ಬೇರೆ ಮನಸ್ಥಿತಿ ಇತ್ತು, ಆಯಿತಾ. ಸಾರಿ, ಕೈ ತುಂಬ ನೋವ್ತೈತೆ, ಕುತ್ಕೊಂಡು ಮಾತಾಡೋಣ.
ಹಾಂ, ಯೂಟ್ಯೂಬು ನಮ್ಮ ರಾಯರು ಇರಬೇಕು. ಯೂಟ್ಯೂಬು ಸ್ಟಾರ್ಟ್ ಮಾಡಬೇಕಂದ್ರೇ ನನಗೆ ಎರಡು ಮನಸ್ಥಿತಿ ಇತ್ತು, ಯೂಟ್ಯೂಬ್ ಮಾಡಬೇಕಾ ಬೇಡವಾ. ಒಂದು ನಾಲ್ಕು ವೀಡಿಯೋ ಹಾಕಿದ್ದೆ ಆಯಿತಾ, ಮಾಮೂಲಿ ಇದೇ ಥರನೇ ಸ್ಟಾರ್ಟ್ ಮಾಡಿಬಿಟ್ಟು ನಾಲ್ಕು ವೀಡಿಯೋ ಹಾಕಿದ್ದೆ. ನಾಲ್ಕು ವೀಡಿಯೋ ಹಾಕ್ಬಿಟ್ಟು ಅದೇನಾಯಿತು ಏನೋ ನನಗೆ ಬೇಡ ಅನಿಸ್ಬಿಡ್ತು, ಡಿಲೀಟ್ ಮಾಡಿಬಿಟ್ಟೆ. ತಿರ್ಗಾ ನನಗೆ ಅದೇನೋ ಯೂಟ್ಯೂಬ್ ಮಾಡೋದಂದ್ರೇ ನಂಗೆ ಒಂಥರ ಇಷ್ಟ ಆಯಿತು. ಆಮೇಲೆ ತಿರ್ಗಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಹಾಕಿದೆ, ಒಂದು ವೀಡಿಯೋ ಹಾಕಿದೆ. ನನಗೆ ಅದೇ ಮನಸ್ಥಿತಿನೇ ಬಂತು, ಬೇಡ ಯೂಟ್ಯೂಬ್ ಮಾಡೋದು ಬೇಡ ಅಂತಲೇ ಅನಿಸ್ತು. ಒಂದು ವೀಡಿಯೋ ಹಾಕಿದ ತಕ್ಷಣ ನಂಗೆ ಅನಿಸ್ತು ಬೇಡ ಡಿಲೀಟ್ ಮಾಡಿಬಿಡೋಣ ಅಂತ. ಆಮೇಲೆ ಆಯಿತು, ನಾನು ಹೋದ ಸತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವರು ನಮ್ಮ ಮನೇಲಿ ಇರಲಿಲ್ಲ, ರಾಯರನ್ನ ನಾನು ನಂಬೇ ಇರಲಿಲ್ಲ ಬಿಡಿ. ಆವಾಗ ನಮ್ಮ ರಾಯರು ದೇವಸ್ಥಾನಕ್ಕಾಗಿರಲಿ ಮಠಕ್ಕೆ ನಾನು ಹೋಗೇ ಇರಲಿಲ್ಲ. ಅವರು ನಮ್ಮ ಮನೆಗೆ ಬಂದಮೇಲೆ ನಾನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದು ಆಯಿತಾ. ಆಮೇಲೆ ಅವ್ರನ್ನ ಕೇಳಿದೆ ನಾನು, ಅದು ನೆಕ್ಸ್ಟ್ ಬರೋ ವ್ಲಾಗಲ್ಲೇ ನಾನು ಹೇಳ್ತೀನಿ, ಅದ್ರ ಡೀಟೇಲಾಗಿ ಹೇಳ್ತೀನಿ. ಯಾವ ಥರ ಕೇಳಿದೆ ಅಂದರೆ, ಆಮೇಲೆ ಎರಡು ಕೇಳಿದೆ. ಆಮೇಲೆ ಅವರು ನನಗೆ ಬಂದಿದ್ದು ಯೂಟ್ಯೂಬ್ ಸ್ಟಾರ್ಟ್ ಮಾಡು ನಾನಿದ್ದೀನಿ ಅಂತ ಅಷ್ಟೆ. ಅದು ಬಂದಮೇಲೆ ನಾನು ಮೈಂಡಲ್ಲಿ ತೆಗ್ದಾಕ್ಬಿಟ್ಟೆ, ಬೇಡ ಅನ್ನೋದೇ ತೆಗ್ದಾಕ್ಬಿಟ್ಟೆ. ಏನಾದರೂ ಆಗಲಿ, ವ್ಯೂಸ್ ಆದರೂ ಹೋಗಲಿ, ಲೈಕ್ಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಏನಾಗಿಲ್ಲ ಅಂದರೂ ಪರವಾಗಿಲ್ಲ, ರಾಯರು ಪರ್ಮಿಷನ್ ಕೊಟ್ಟಾಯಿತು, ನಾನು ಯೂಟ್ಯೂಬ್ ಮಾಡಬೇಕು. ಮುಂದಕ್ಕೆ ಇವತ್ತೇ ಒಂದೇ ದಿನಕ್ಕೆ ಬೆಳಿಬೇಕು ಅಂದರೆ ಯಾರ ಕೈಲೂ ಸಾಧ್ಯ ಇಲ್ಲ ಅಲ್ವಾ? ಅದು ಅವ್ರವ್ರ ಲಕ್ ಅಂತ ಹೇಳ್ಬೋದು. ಒಂದೇ ವೀಡಿಯೋ ಹಾಕಿದ ತಕ್ಷಣ ವೈರಲ್ ಆಗ್ಬೋದು, ಅದು ಅವ್ರವ್ರ ಲಕ್ಕು ಆಯಿತಾ. ನಮ್ಗೆ ಗೊತ್ತಿಲ್ಲ ಯಾವಾಗ ಸಕ್ಸಸ್ ಸಿಗುತ್ತೋ ಅದು ನನಗೆ ಗೊತ್ತಿಲ್ಲ. ಅವ್ರ ಪರ್ಮಿಷನ್ ತಗೊಂಡು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಮುಂದೆ ಒಂದಲ್ಲ ಒಂದಿನ ಅವರು ನನಗೆ ಪ್ರತಿಫಲ ಕೊಟ್ಟೆ ಕೊಡ್ತಾರೆ ಅಂತ ಅದು ನಂಗೆ ಚೆನ್ನಾಗಿ ಗೊತ್ತು ಅಷ್ಟೇ. ಅವ್ರನ್ನ ನಂಬಿದ್ದೀನಿ, ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಬಿಟ್ಟರೆ ನಾನೇನು ಹೇಳೋಕ್ಕಿಲ್ಲ ಅಷ್ಟೇ. ನಮ್ಮ ರಾಯರ ಬಗ್ಗೆ ಇದೊಂದು ಚಿಕ್ಕದು ನನ್ನ ಮನಸ್ಸಲ್ಲಿದ್ದಿದ್ದ ಮಾತು. ಆದರೆ ತುಂಬಾ ಇದೆ ಅವ್ರ ಬಗ್ಗೆ ಮಾತಾಡೋಷ್ಟು ಮಾತುಗಳೇ ಸಾಲಲ್ಲ ಅನಿಸುತ್ತೆ, ತುಂಬಾ ಇದೆ ಅವ್ರ ಬಗ್ಗೆ ಮಾತಾಡಬೇಕಂದ್ರೆ. ನಾನು ಅಷ್ಟೇ ವ್ಲಾಗ್ಗಳು ಮಾಡೋಕ್ಕೆ ಒಂದೆರಡು ವ್ಲಾಗ್ ಮಾಡಬೇಕನ್ನಿಸ್ತದೆ. ಓಕೆ, ಈ ವ್ಲಾಗ್ನ ಇಷ್ಟ ಆಗಿದ್ದರೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಆಯಿತಾ, ಇನ್ನೇನು ಇಲ್ಲ ಅಷ್ಟೇ. ಗುರುವಾರದ ದಿನ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ಮಾಡಿದಾಯಿತು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದಾಯಿತು. ಗುರುವಾರ ಆದರೆ ಅವ್ರನ್ನ ನೋಡ್ಕೊಂಡು ಬಂದ್ರೇ ನನಗೆ ಸಮಾಧಾನ ಅಷ್ಟೇ. ನಂಗೆ ಒಂದು ವಾರ ಮಿಸ್ ಆಗಿಬಿಟ್ಟು ಎಷ್ಟೋ ದಿನ ಆಗೋಯ್ತೇನೋ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಂತ ಫೀಲ್ ಬಂದ್ಬಿಡುತ್ತೆ. ಅದಕ್ಕೆ ಎಷ್ಟೋ ಥರ ಆಗಲಿ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಇವಾಗ ಈ ನಡುವೆ ನನ್ನ ಕೈಲಿ ಯಾಕೋ ಆಗ್ತಾಯಿಲ್ಲ ಬೇಗ ಎದ್ದು ಮಾಡೋಕ್ಕೆ. ಅದು ಏನೋ ನನ್ನ ಮೈಂಡ್ಸೆಟ್ಟು ತಿರ್ಗಾ ಅದು ಯಾವಾಗ ನಾನು ಸೆಟ್ ಮಾಡ್ಕೊತೀನೋ ಗೊತ್ತಿಲ್ಲ. ಫಸ್ಟೆಲ್ಲ ತುಂಬಾ ಐದು ಗಂಟೆ ಅಷ್ಟರಲ್ಲಿ ಮನೇಲಿ ಪೂಜೆ ಮಾಡ್ತಾಯಿದ್ದೆ, ಆರು ಗಂಟೆ ಅಷ್ಟೊತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ದೆ. ಆವಾಗ ಜನ ಇರ್ತಾಯಿರಲಿಲ್ಲ, ಆರು ಗಂಟೆಗೆ ಜನ ಇರಲ್ಲ. ತುಂಬ ನೆಮ್ಮದಿಯಾಗಿ ಎಷ್ಟೊತ್ತಾದ್ರು ಒಂದು ಅರ್ಧ ಅವರ್ ನಾನು ದೇವಸ್ಥಾನದಲ್ಲಿ ಕೂತಿದ್ದೇ ಬರ್ತೀನಿ. ಇವಾಗ ಇಷ್ಟೊತ್ತಲ್ಲಿ ಹೋದರೆ ಕೂತ್ಕೊಳ್ಳೋಕೆ ಕೂಡ ಬಿಡಲ್ಲ, ತುಂಬ ರಶ್ ಇರ್ತಾರೆ. ಚಿಕ್ಕ ದೇವಸ್ಥಾನ ಅಲ್ವಾ, ತುಂಬ ಚಿಕ್ಕ ದೇವಸ್ಥಾನನೇ, ತುಂಬ ಜನ ಇರ್ತಾರೆ, ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಬೇಗ ಕಳಿಸ್ತಾ ಇರ್ತಾರೆ.
ಅಷ್ಟೆ. ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕೇಳು? ರಾಯರಿಗೋಸ್ಕರ ಆದರೂ ಲೈಕ್ ಮಾಡಿ. ನಾನು ರಾಯರ ಬಗ್ಗೆ ಹೇಳಿದ್ದೀನಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಅಷ್ಟೆ, ಬಾಯ್.